ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಸೊ ನಿಮ್ಮ ಡೇ ಎಲ್ಲ ಹೇಗೆ ಹೋಗ್ತಾ ಇದೆ? ರೈನಿ ಸೀಸನ್ ನಿಮಗೆಲ್ಲ ಇಷ್ಟ ಆಗ್ತಾ ಇದೆಯಾ? ನಿಮ್ಮ ನಿಮ್ಮ ಊರುಗಳಲ್ಲಿ ಮಳೆ ಹೇಗಾಗ್ತಾ ಇದೆ? ದಿನ ದಿನ ಮಳೆ ಆಗುತ್ತಾ ಅಥವಾ ಎನಿ ಟೈಮ್ ಮಳೆ ಇರುತ್ತಾ ಅಥವಾ ಆಲ್ ಆಫ್ ಎ ಸಡನ್ ಮಳೆ ಬರುತ್ತಾ ಏನು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ? ಆದರೆ ನಮ್ಮೂರಲ್ಲಿ ಹೇಗೆ ಗೊತ್ತಾ ಮಳೆ, ಬನ್ನಿ ಹೇಳ್ತೀನಿ. ಏನು ಗೊತ್ತಾ ಗಾಯ್ಸ್, ಫುಲ್ ಮಳೆ ಇದೆ. ನನಗಂತೂ ತುಂಬಾ ಇಷ್ಟ. ಮಳೆ ಬರ್ತಾನೇ ಇದೆ. ಇವಾಗ ವಿಧಿ ಇಲ್ಲ, ನಾನು ಬಟ್ಟೆ ಒಗಿಲೇಬೇಕು. ಈ ಮಳೇಲಿ ಬಟ್ಟೆ ಒಗೆಯೋದು ಒಂಥರ ಸೂಪರು, ನಿಮಗೆ ಗೊತ್ತಾ? ನನಗಂತೂ ಸಖತ್ತು ಇಷ್ಟ ಈ ಮಳೆಗಾಲದಲ್ಲಿ ಹೊರಗಡೆ ಕೆಲಸ ಮಾಡೋದು ಅಂದರೆ ಸಖತ್ತಾಗಿರುತ್ತೆ ನೆನ್ಕೊಂಡು ನೆನ್ಕೊಂಡು. ಬಟ್ ಅದು ಕ್ಯಾಪ್ಚರ್ ಮಾಡೋಕ್ಕೆ ಯಾರೂ ಇಲ್ಲ ಆ್ಯಂಡ್ ಮಾಡೋಕ್ಕೂ ಆಗಲ್ಲ ಇವಾಗ, because Chintu ಸ್ಕೂಲ್ಗೆ ಹೋಗಿದ್ದಾನೆ ಆ್ಯಂಡ್ ಇಲ್ಲಿ ಯಾರೂ ಇಲ್ಲ. ನನ್ನ ಹತ್ರ ಸ್ಟ್ಯಾಂಡ್ ಬೇರೆ ಇಲ್ಲೆಲ್ಲ ಪಬ್ಲಿಕ್ಕಾಗಿ ಹಾಕೋಕ್ಕಾಗಲ್ಲ. ಸೊ ನಾನೀಗ ಹೋಗಿ ಬಟ್ಟೆ ವಾಶ್ ಮಾಡ್ಕೊಂಡು ಬರ್ತೀನಿ, ನೀವು ಅಲ್ಲೇ ವೆಯ್ಟ್ ಮಾಡ್ತಾ ಇರಿ. ಆಲ್ರೆಡಿ ಸ್ವಲ್ಪ ಬೆಳಗ್ಗೆನೇ ಬಟ್ಟೆ ವಾಶ್ ಮಾಡಿದ್ದೆ, ಆಮೇಲೆ ತಿಂಡಿಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಒಳಗಡೆ ಬಂದುಬಿಟ್ಟೆ. ಸೊ ಇನ್ನೂ ಸ್ವಲ್ಪ ಬಟ್ಟೆ ಇದೆ, ಅದನ್ನು ಈ ಮಳೇಲಿ ವಾಶ್ ಮಾಡಿಬಿಟ್ಟು ಬಂದುಬಿಡ್ತೀನಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾ ಇರಿ, ಹಿಂಗೋಗಿ ಹಿಂಗೆ ಬರ್ತೀನಿ ಆಯಿತಾ? ಫುಲ್ ಗ್ರೀನರಿ ಸಖತ್ತಾಗಿದೆ ಅಲ್ಲ? ಇಲ್ಲಿ ನೋಡಿ, ನಮ್ಮನೆ ಡ್ರಮ್ಮೇ ಇಟ್ಬಿಟ್ಟಿದ್ದಾರೆ ಮಳೆ ನೀರು ಬರೋಕ್ಕೆ. ಇದೇ ನೀರಲ್ಲಿ ಪಾತ್ರೆ ಗೀತ್ರೆ ಎಲ್ಲ ವಾಶ್ ಆಗತ್ತೆ. ಸೊ ಚಂದ ಅಲ್ಲ? ವಾ ನೋಡಿ, ಇನ್ನೂ ಮೋಡ ಕಪ್ಪು ಕಪ್ಪುಗೆ ಇದೆ. ಮಳೆ ಜೋರ್ ಬರುತ್ತೆ ಈಗ. ಅಷ್ಟರಲ್ಲಿ ನಾನು ಹೋಗಿ ಬಟ್ಟೆ ಒಕ್ಕೊ ಬಂದ್ಬಿಡ್ತೀನಿ. ಬನ್ನಿ, ಈ ಮಳೆ ಈ ವಾತಾವರಣದಲ್ಲಿ ನಮ್ಮ ಕೋಳಿಗಳೆಲ್ಲ ಏನು ಮಾಡ್ತಾ ಇದ್ದಾವೆ ಬನ್ನಿ ತೋರಿಸ್ತೀನಿ. ನೋಡಿ, ಎಲ್ಲ ಬಂದು ಇಲ್ಲಿ ಕಾಯ್ತಾ ಕೂತಿದ್ದಾವೆ. ಆ ಆ ಹಾ ಟ್ಯಾನ್. ಸಿ ಸಿ ಸಿ, ಎಷ್ಟು ಚಂದ ಇದೆ ಅಲ್ಲ ಈ ವಾತಾವರಣ, ಎಷ್ಟು ಚೆನ್ನಾಗಿದೆ. ಕೂಲ್ ಕೂಲ್, ತಂಪು ತಂಪು, ಕೂಲ್ ಕೂಲ್. ಯಾವ ಏಸಿನೂ ಇದ್ರ ಮುಂದೆ ಇಲ್ಲ ಗೈಸ್, ಅಷ್ಟು ತಂಪಾಗಿದೆ, ಸಖತ್ತಾಗಿದೆ. I just love this climate ಆಯಿತಾ? ನೀವು ಅಲ್ಲಿ ದೂರದಲ್ಲಿ ನೋಡ್ತಾ ಇದ್ದೀರಾ ಅನ್ಸುತ್ತೆ, ಅದೆಲ್ಲ ಆ್ಯಕ್ಚುಲಿ ಗದ್ದೆ. ಆದರೆ ಎಲ್ಲ ಏನಾಗಿದೆ ಹೇಳಿ, ವಾಟರ್ ತುಂಬ್ಕೊಂಡ್ಬಿಟ್ಟಿದೆ.
ಆ್ಯಂಡ್ ಒನ್ ಮೋರ್ ಥಿಂಗ್ ಅಂದರೆ, ಈ ಝೂಮಿಂಗ್ ಎಷ್ಟು ಚಂದ ಇದೆ ಅಂದರೆ, ಅಲ್ಲಿ ಒಂದು ಮನೆ ಕಾಣಿಸ್ತಾ ಇದೆಯಲ್ಲ ಗೈಸ್, ಅದು ಬಂದು ನನ್ನ Husbandದು ಅಜ್ಜಿ ಮನೆ. <laughs> ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ. ಅಯ್ಯೋ, ಇಲ್ಲೇ ಇದ್ದಂಗಿದೆ, ಅಲ್ಲಿ ಯಾರಿದ್ರು ಕಾಣುತ್ತೆ. Oh my God, so nice ಅಲ್ಲ? ಅದು ನನ್ನ Husbandದು ಅಜ್ಜಿ ಮನೆ. ನಾನಿವಾಗ ಎಲ್ಲಿದ್ದೀನಿ ಗೊತ್ತಾ? ಬನ್ನಿ ತೋರಿಸ್ತೀನಿ. ನಾನೀಗ ಇಲ್ಲೇ ಜಸ್ಟ್ ನಮ್ಮ ಮನೆ ಬ್ಯಾಕ್ ಸೈಡಲ್ಲೇ ಇದ್ದೀನಿ. ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದಿದ್ದು ಇಲ್ಲಿ. <laughs> ಸೂಪರ್ ಅಲ್ಲ? ವಾವ್, ನೋಡ್ತಾ ಇದ್ದೀರಿ ಅಲ್ಲ? ಫುಲ್ ಹೊಳೆ ಹೊಳೆ ಇನ್ನೂ ಜಾಸ್ತಿ ತುಂಬುತ್ತೆ. ಆ್ಯಂಡ್ ಒಂದ್ಸಲ ಏನಾಗಿತ್ತು ಅಂದರೆ ಫುಲ್ ಧಾರಾಕಾರ ಮಳೆ, ಅದು ಇನ್ನೂ ಮೆಮ್ರೀಸಲ್ಲಿದೆ ನನಗೆ, ಅದು ಈಗ ಬೇಡ. ನಾನಲ್ಲಿ ಒಂದು ರೀಲ್ ಮಾಡಿದ್ದೆ, ಅದು ತುಂಬ ಟ್ರೋಲೆಲ್ಲ ಆಗಿತ್ತು, ಲೈಕ್ ಫನ್ನಿ ಟ್ರೋಲ್, ಸಖತ್ತಾಗಿತ್ತು. ಇದು ಒಂಥರ ಐಲ್ಯಾಂಡ್ ಥರ ಇದೆ ನೋಡಿ, ಹೇಗೋ ಮಾಡಿದ್ದೆ, ಅದು ಸಖತ್ತಾಗಿತ್ತು. ನಾನು ಅವಾಗ ಸ್ಲ್ಯಾಂಗ್ ಯೂಸ್ ಮಾಡ್ತಾ ಇದ್ದಿದ್ದು ಎಲ್ಲ ಎಷ್ಟು ಚಂದ ಇತ್ತು ಗೊತ್ತಾ? ಓ ಮೈ ಗಾಡ್, ಇನ್ನೂ ನೆನೆಸ್ಕೊಂಡ್ರೆ ನಗು ಬರುತ್ತೆ. ಆ್ಯಂಡ್ ತುಂಬ ಚಂದ ಅನಿಸುತ್ತೆ. ಸೊ ಬನ್ನಿ, ಈಗ ಸಾಕು ಅವ್ರ ಮನೆ ನೋಡಿದ್ದು, ನಾವು ವಾಪಸ್ ಹೋಗೋಣ ನಮ್ಮ ಮನೆಗೆ. ಅಯ್ಯೋ, ಅಲ್ಲೆಲ್ಲ ಪಕ್ಷಿ ಕೂತಿದೆ ನೋಡಿ, ಎಷ್ಟು ಝೂಮಲ್ಲಿ ಕಾಣ್ತಾ ಇದೆ ಇದು, ಎಷ್ಟು ಚಂದ ಕಾಣ್ತಾ ಇದೆ. ಆ್ಯಂಡ್ ಬನ್ನಿ ಈಗ ನಮ್ಮನೆ ಕೋಳಿಗೂ ತೋರಿಸ್ತೀನಿ. ಇಲ್ಲೇ ಇದೆ ನೋಡಿ ನಮ್ಮನೆ ಬಾವಿ. ಆ್ಯಂಡ್ ಟಡಾ, ನಮ್ಮ ಕೋಳಿ ಇಲ್ಲೇ ಇದೆ. <laughs> ಸೊ ನನ್ನ iPhone 15 Pro Max, ನನ್ನ ಫೋನಿನ ಕ್ಯಾಮ್ರಾ ಸೂಪರ್ ಆಗಿದೆ ಗಾಯ್ಸ್. ವಾರೆ ವಾವ್. ಬನ್ನಿ ಬನ್ನಿ ಬನ್ನಿ, ಅನ್ನಕ್ಕಿಟ್ಟಿದ್ದೀನಿ, ಹೋಗಿ ನೋಡೋಣ ಏನಾಯಿತು ಅಂತ. ಅನ್ನ ಆಗ್ತಾ ಇದೆ, ಬಸಿಬೇಕು ಈಗ, ಬನ್ನಿ ಬಸಿಯೋಣ.
ನಮ್ಮತ್ತೆ ಹಳಸ್ನೆಣ್ಣ ಕೊಯ್ತಾ ಇದ್ದಾರೆ. ಇದು ನಮ್ಮ ಮರದಲ್ಲೇ ಬೆಳೆದಿರೋ ಹಳಸ್ನೆಣ್ಣು ಗಾಯ್ಸ್, ಅದಕ್ಕೋಸ್ಕರ. ಅಂಡ್ ಇದು ಮೊದಲನೇ ಫಲ, ಅಂದ್ರೆ ಹಳಸ್ನೆಣ್ ಮರ ದೊಡ್ಡದಾದ್ಮೇಲೆ ಬಿಡ್ತಾ ಇರೋ ಮೊದಲನೇ ಹಣ್ಣಿನ ಹಣ್ಣು. ಸೊ ಫಸ್ಟ್ ದೇವರಿಗೆ ಎತ್ತಿಟ್ಬಿಟ್ಟು ಆಮೇಲೆ ನಾವು ಟೇಸ್ಟ್ ಮಾಡೋಣ ಅನ್ಕೊಂಡಿದೀವಿ ಹೇಗಿದೆ ಅಂತ.
ನಾನು ಚನ್ನರಾಯಪಟ್ಟಣದಿಂದ ಅಂಕೋಲ ಬಂದಿದ್ದೀನಿ. ಬಟ್ ಬರೋಕ್ಕೂ ಮುಂಚೆ ವಟ ವಟ ಅಂತ ಇದ್ದೆ, ನನ್ನ ಹಸ್ಬೆಂಡ್ ಬರ್ತಾನೆ, ಶಾಪಿಂಗ್ ಮಾಡಿಸ್ತಾನೆ ಚಿಂಟುಗೆ ಅಂತ ಎಲ್ಲ. ಬಂದಾದಮೇಲೆ ಎಲ್ಲ ಕೇಳಿದ್ರಿ, ಅಕ್ಕ ಮತ್ತು ಅಣ್ಣ ಬರ್ತಾರೆ ಅಂತ ಹೇಳಿದ್ರಿ, ಚಿಂಟುಗೆ ಶಾಪಿಂಗ್ ಮಾಡಿಸ್ತಾರೆ ಅಂತ ಕೇಳಿದ್ರಿ ಅಂತ. ಹೌದು, ಬರಬೇಕಿತ್ತು. ಅವನು ಬರ್ತೀನಿ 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 ಅಂತ ಇನಿಷಿಯಲ್ ಡೇಸಿಂದನೇ ಹೇಳ್ತಾನೆ ಇದ್ದ. ಆ್ಯಂಡ್ ಪಾಪ ಅವನು ತುಂಬ ಕೆಲಸ ಇದೆ, ಹಾಗಾಗಿ ಅವನಿಗೆ ಬರೋಕ್ಕಾಗಲಿಲ್ಲ. ಬಟ್ ಅವನು ಅವನ ಮಗಂಗೆ ಹೇಳಿದ್ದಾನೆ, ಇಲ್ಲಿ ಬಂದಮೇಲೆ
ಹೋಗೋಣ, ಎಲ್ಲ ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ದಾನೆ. ಸೊ ನೋಡಬೇಕು ಈಗ, ಆ ಭರವಸೆ ಇಟ್ಕೊಂಡು ಕಾಯ್ತಾ ಇದ್ದೀವಿ. ಯಾಕೆ ಬಂದಿಲ್ಲ ಅಂದರೆ ಅವನಿಗೆ ಕೆಲಸ ಇತ್ತು, ಹಾಗಾಗಿ ಬಂದಿಲ್ಲ ಅಷ್ಟೇ. ಸೊ ನಮಗೇನು ಬೇಜಾರಿಲ್ಲ. ಅವನು ಏನಾದರೂ ಶಾಪಿಂಗ್ ಮಾಡಿಸ್ತೀನಿ ಅಂದರೆ, ತಕ್ಕೊಡ್ತೀನಿ ಅಂದರೆ ಖಂಡಿತವಾಗ್ಲೂ ತಕ್ಕೊಡ್ತಾನೆ. ಸೊ ಅದರಲ್ಲಿ ಎರಡನೇ ಮಾತಿಲ್ಲ. ಹಾಗಾಗಿ ಅಷ್ಟೊಂದೇನು ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಅದಕ್ಕೋಸ್ಕರ ಹೋಗೋಣ, ಮೇ ಬಿ ನೆಕ್ಸ್ಟ್ ಇನ್ ಕಮಿಂಗ್ ಡೇಸಲ್ಲಿ ಕರ್ಕೊಂಡು ಹೋಗ್ತಾನೆ, ಹೋಗ್ಬಿಟ್ಟು ಶಾಪಿಂಗ್ ಮಾಡ್ಕೊಂಡು ಬರ್ತೀವಿ. ಬಟ್ ಅವನಿಗೇನು ಬೇಕಿತ್ತಲ್ಲ ಬ್ಯಾಗು, ಅದನ್ನು ಆನ್ಲೈನ್ ಶಾಪಿಂಗ್ ಮಾಡಿಸಿದ್ದೀನಿ. ಆ್ಯಂಡ್ ಶೂಸ್ನ ತಕ್ಕೊಟ್ಟಿದ್ದೆ ಅಲ್ಲ, ಸೊ ಅದೆರಡೇ ಎಮರ್ಜೆನ್ಸಿ ಬೇಕಿದ್ದಿದ್ದು. ಇನ್ನು ಮಾಮೂಲಿ ಬಟ್ಟೆಗಳು ಅದು ಇದು ಏನೇನಾದರೂ ಇದ್ದರೆ ಅವನು ಅವ್ರ ಪಪ್ಪ ಜೊತೆ ಹೋಗಿ ತಗಿಸ್ಕೋತಾನೆ. ಬಟ್ ನನಗೆ ಸ್ವಲ್ಪ ದುಡ್ಡು ಮಿಕ್ತು ಅಷ್ಟೇ. ಸೊ ಇಷ್ಟು ಹೇಳ್ಬೋದು. ಇದನ್ನು ತುಂಬ ಜನ ಕೇಳಿದ್ರಿ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಯಾರು ಏನೋ ತಿಳ್ಕೊಬೇಡಿ, ಮತ್ತು ಇದನ್ನು ಯಾಕೆ ಹೇಳ್ತಾ ಇದ್ದೀರಾ ಈಗ ಅಂತಲೂ ಹೇಳಬೇಡಿ, ಆಯಿತಾ? ಸೊ ನೀವೆಲ್ಲ ನೋಡಿದ್ರಿ ಮತ್ತು ಮಳೆ ಹೇಗಿದೆ ನಮ್ಮೂರ ಕಡೆ ಅಂತ. ತುಂಬ ಚೆನ್ನಾಗಿದೆ ಗಾಯ್ಸ್. ತುಂಬ ಜನ ಕೇಳ್ತಾ ಇದ್ದೀರಾ, ಈಗ ನಿಮ್ಮೂರ ಕಡೆ ಗೋಕರ್ಣದಲ್ಲಿ ಬೀಚಸ್ಗೆ ಅಲೋ ಮಾಡ್ತಾ ಇದ್ದೀರಾ ಅಂತ. ಹೌದು, ಇಲ್ಲಿ ಬೀಚಸ್ಗೆ ಅಲೋ ಮಾಡ್ತಾ ಇದ್ದಾರೆ. ಬಟ್ ನನಗೆ ಬೇರೆ ವಿಂಗ್ಸಲ್ಲೆಲ್ಲ ಗೊತ್ತಿಲ್ಲ. I mean to say Kudle beach, Om ಬೀಚಲ್ಲೆಲ್ಲ ನನಗೆ ಗೊತ್ತಿಲ್ಲ. ಬಟ್ ನಮ್ಮ ರೆಸಾರ್ಟ್ ಏನಿದೆಯಲ್ಲ ಮಿಡ್ ಬೀಚು, ಅಲ್ಲಿ ಕ್ರೌಡ್ ಇರುತ್ತೆ ಯಾವಾಗ್ಲೂ. ಸೊ ನೋ ಇಶ್ಯೂಸ್, ಅಲೋ ಮಾಡ್ತಾರೆ. ಆ್ಯಂಡ್ ರೆಸಾರ್ಟ್ಸ್ ಬಗ್ಗೆ ಕೇಳಬೇಕು, ರೆಸಾರ್ಟ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಾ. ನಮ್ಮ ರೆಸಾರ್ಟ್ ಓಪನ್ನೇ ಇರುತ್ತೆ. ಹಾಗೇನಾದರೂ ನನ್ನ ವ್ಯೂವರ್ಸು, ನನ್ನ ಸಬ್ಸ್ಕ್ರೈಬರ್ಸು ಯಾರಾದರೂ ನೀವು ನಮ್ಮ ರೆಸಾರ್ಟ್ ಕಡೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ, ಅಲ್ಲಿ ಸ್ಟೇ ಮಾಡಬೇಕು ಅಂತ ಇದ್ದರೆ ಮುಂಚೆನೇ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. Because almost full ಇರುತ್ತೆ ಗೈಸ್. ಇದು ನಮ್ಮ ರೆಸಾರ್ಟ್ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಆಲ್ಮೋಸ್ಟ್ ಫುಲ್ ಇರುತ್ತೆ. ವೀಕ್ ಡೇಸಲ್ಲಿ ಒಂದು ಎರಡು ಸಿಗ್ಬೋದು, ಬಟ್ ಸ್ಟಿಲ್ ಆಲ್ಮೋಸ್ಟ್ ವಾಕಿನ್ ಅದು ಇದು ಅಂದ್ಬಿಟ್ಟು ಬುಕ್ಕಿಂಗ್ ಆಗಿಬಿಟ್ಟಿರುತ್ತೆ. ಸೊ ನಿಮಗೆ ನನ್ನ ಮೇಲೆ ಅಭಿಮಾನ ಜಾಸ್ತಿ ಆಗಿ ನೀವು ನಮ್ಮದೇ ರೆಸಾರ್ಟಿಗೆ ಬರಬೇಕು ಅಂತ ಪ್ಲ್ಯಾನ್ಸ್ ಇದ್ದರೆ ಖಂಡಿತವಾಗ್ಲೂ ಬನ್ನಿ. ಆದ್ರೇ ಮುಂಚೆನೇ ಕಾಲ್ ಮಾಡಿ ಬುಕ್ ಮಾಡಿಕೊಂಡು ಬನ್ನಿ, ಆಯಿತಾ? ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸದ್ಯಕ್ಕೆ ಇವತ್ತಿನ ವ್ಲಾಗ್ ಅಷ್ಟೇ. ಮತ್ತೆ ಸಿಗ್ತೀನಿ ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. And ಯಾರೆಲ್ಲ ಲೈಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿ. ಲೈಕ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಆಬ್ವಿಯಸ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದು ದಿನ ಖಂಡಿತವಾಗ್ಲೂ ಇಷ್ಟಪಡ್ತೀರಾ ಅಂತ ಹೇಳ್ತೀನಿ. Bye, love you all guys.